Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26/7/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಸಂಗಮಯುಗ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವಂತಹ ಯುಗ ಆಗಿದೆ. ಈ ಯುಗದಲ್ಲಿ ನೀವೀಗ ಯಾವುದೇ ವಿಕರ್ಮವನ್ನು ಮಾಡಬಾರದು, ಅವಶ್ಯವಾಗಿ ಪಾವನರಾಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಅತೀಂದ್ರಿಯ ಸುಖದ ಅನುಭವ ಎಂತಹ ಮಕ್ಕಳಿಗೆ ಆಗಲು ಸಾಧ್ಯ? ಉತ್ತರ: ಯಾರು ಅವಿನಾಶಿ ಜ್ಞಾನರತ್ನದಿಂದ ಭರ್ಪೂರಾಗಿದ್ದಾರೋ ಅವರಿಗೆ ಅತೀಂದ್ರಿಯ ಸುಖದ ಅನುಭವ ಆಗಲು ಸಾಧ್ಯ. ಯಾರು ಎಷ್ಟು ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುತ್ತಾರೋ ಅವರು ಅಷ್ಟು ಶ್ರೀಮಂತರಾಗುತ್ತಾರೆ. ಒಂದು ವೇಳೆ ಜ್ಞಾನರತ್ನವನ್ನು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಅವರು ಬಡವರಾಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡಿ ನಿಮ್ಮನ್ನು ತ್ರಿಕಾಲದರ್ಶಿಯನ್ನಾಗಿ ಮಾಡುತ್ತಿದ್ದಾರೆ. ಇಂದಿನ ಗೀತೆಯಾಗಿದೆ ಓಂ ನಮಃ ಶಿವಾಯ, Omshanti. ಆದಿಯಲ್ಲಿ ಆಗಿದ್ದು ಈಗ ಪುನಃ ವರ್ತಮಾನದಲ್ಲಿ ನಡೆಯುತ್ತಿದೆ. ಪುನಃ ಏನೆಲ್ಲ ವರ್ತಮಾನದಲ್ಲಿ ನಡೆಯುತ್ತಿದೆಯೋ ಅದೆಲ್ಲ ಆದಿಯಾಗಿ ಬಿಡುತ್ತದೆ. ಅದಕ್ಕೋಸ್ಕರ ಹಿಂದೆ ಏನೆಲ್ಲ ಆಗಿದೆಯೋ ಅದರ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಈಗ ಮಕ್ಕಳಾದ ನೀವು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಪುರುಷೋತ್ತಮ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ನೀವೀಗ ವರ್ತಮಾನವನ್ನು ನೋಡುತ್ತಿದ್ದೀರಾ. ಅಂದ ಮೇಲೆ ಆದಿಯ ಬಗ್ಗೆ ಏನು ಗಾಯನ ಇದೆಯೋ ಈಗ ಅದು ಪ್ರತ್ಯಕ್ಷದಲ್ಲಿ ನಡೆಯುತ್ತಿದೆ. ಅಂದ ಮೇಲೆ ಈ ಮಾತಿನಲ್ಲಿ ಯಾವುದೇ ಪ್ರಕಾರದ ಸಂಶಯ ಇರಬಾರದು. ಮಕ್ಕಳಿಗೆ ಗೊತ್ತಿದೆ ಇದು ಸಂಗಮ ಯುಗ ಆಗಿದೆ, ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಅವಶ್ಯವಾಗಿ 5000 ವರ್ಷದ ಮೊದಲೂ ಕೂಡ ಸಂಗಮ ಯುಗ ಇತ್ತು. ಈಗ ಪುನಃ ಆ ಸಂಗಮ ಯುಗ ವರ್ತಮಾನದಲ್ಲಿ ನಡೆಯುತ್ತಿದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪುನಃ ಭವಿಷ್ಯದಲ್ಲಿ ಇದೇ ಪುನರಾವರ್ತನೆ ಆಗುತ್ತದೆ. ಏನೆಲ್ಲ ಆದಿಯಲ್ಲಿ ಆಗಿದೆಯೋ ಅದೇ ಪುನಃ ಭವಿಷ್ಯದಲ್ಲಿ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪುನಃ ಸತ್ಯುಗದಲ್ಲಿ ನೀವು ರಾಜ್ಯ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಇದು ಸಂಗಮ ಯುಗ ಆಗಿದೆ. ಈ ಮಾತನ್ನು ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ನೀವು ಪ್ರತ್ಯಕ್ಷದಲ್ಲಿ ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ಇದು ಅತಿ ಸಹಜ ಯೋಗ ಆಗಿದೆ. ಯಾರೆಲ್ಲ ಸಣ್ಣ ಮಕ್ಕಳಾಗಿದ್ದಾರೋ ಅಥವಾ ದೊಡ್ಡವರಾಗಿದ್ದಾರೋ ಎಲ್ಲರಿಗೂ ಕೂಡ ಈ ಒಂದು ಮುಖ್ಯ ಮಾತನ್ನು ಅವಶ್ಯವಾಗಿ ತಿಳಿಸಬೇಕು. ಅಂದರೆ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ಸಣ್ಣವರಿಗೆ ದೊಡ್ಡವರಿಗೆ ಎಲ್ಲರಿಗೂ ಅವಶ್ಯವಾಗಿ ಮುಖ್ಯವಾಗಿ ಈ ಮಾತನ್ನು ತಿಳಿಸಬೇಕು. ಈಗ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವಂತಹ ಸಮಯ ಆಗಿದೆ. ಅಂದ ಮೇಲೆ ಪುನಃ ಈ ಸಮಯದಲ್ಲಿ ವಿಕರ್ಮವನ್ನು ಮಾಡುವಂತವರು ಯಾರಿರಲು ಸಾಧ್ಯ? ಆದರೆ ಮಾಯೆ ವಿಕರ್ಮವನ್ನು ಮಾಡಿಸುತ್ತದೆ.
ಮಾಯೆಯ ಪೆಟ್ಟು ನನಗೆ ಬಿತ್ತು ಎಂದು ಎಲ್ಲರಿಗೂ ಗೊತ್ತಾಗುತ್ತದೆ. ಮಾಯೆಯ ಪೆಟ್ಟು ಬಿದ್ದಿರುವ ಕಾರಣ ನನ್ನ ಮೂಲಕ ಇಷ್ಟು ದೊಡ್ಡ ತಪ್ಪಾಗಿದೆ ಎಂದು ಗೊತ್ತಾಗುತ್ತದೆ. ನೀವೆಲ್ಲರೂ ಹೇ ಪತಿತ ಪಾವನ ತಂದೆ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಈಗ ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ನೀವೀಗ ಅವಶ್ಯವಾಗಿ ಪಾವನರಾಗಬೇಕು. ಈಶ್ವರನಿಗೆ ಮಕ್ಕಳಾಗಿ ಪುನಃ ನೀವು ಪತಿತರಾಗಬಾರದು. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರಾಗಿದ್ದರು. ಈ ಭಾರತ ದೇಶ ಪಾವನ ದೇಶ ಆಗಿತ್ತು. ನಿರ್ವಿಕಾರಿ ಜಗತ್ತು ಮತ್ತು ವಿಕಾರಿ ಜಗತ್ತು ಎಂದು ಗಾಯನ ಇದೆ. ಸತ್ಯುಗ ಸಂಪೂರ್ಣ ನಿರ್ವಿಕಾರಿ ಜಗತ್ತಾಗಿದೆ. ನಾವು ವಿಕಾರಿಗಳಾಗಿದ್ದೇವೆ, ಏಕೆಂದರೆ ನಾವು ವಿಕಾರಕ್ಕೆ ವಶ ಆಗುತ್ತೇವೆ. ವಿಕಾರಕ್ಕೆ ವಿಶಸ್ ಎಂದು ಕರೆಯಲಾಗುತ್ತದೆ. ಪತಿತರೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಕ್ರೋಧಿಗಳು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವುದಿಲ್ಲ. ಪರಮಾತ್ಮ ತಂದೆ ಪುನಃ ನಾಟಕದ ಪ್ಲಾನ್ನ ಅನುಸಾರ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬರುವಂತಹ ಸಮಯದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಏನೆಲ್ಲ ಮೊದಲು ಆದಿಯಲ್ಲಿ ಆಗಿ ಹೋಗಿದೆಯೋ ಅದೆಲ್ಲವೂ ಪುನಃ ವರ್ತಮಾನದಲ್ಲಿ ನಡೆಯುತ್ತಿದೆ. ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ತ್ರಿಕಾಲದರ್ಶಿಗಳಾಗುವುದು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಆದಿ ಮಧ್ಯ ಅಂತ್ಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಆದಿ ಮಧ್ಯ ಅಂತ್ಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಬಹಳ ದೊಡ್ಡ ಪರಿಶ್ರಮದ ಮಾತಾಗಿದೆ. ಮಕ್ಕಳು ಗಳಿಗೆ ಗಳಿಗೆಗೂ ಆದಿ ಮಧ್ಯ ಅಂತ್ಯವನ್ನು ಮರೆತು ಬಿಡುತ್ತಾರೆ. ಇಲ್ಲದಿದ್ದರೆ ಮಕ್ಕಳಾದ ನಿಮಗೆ ಎಷ್ಟೊಂದು ಅತೀಂದ್ರಿಯ ಸುಖದ ಅನುಭವ ಆಗಬೇಕು. ನೀವೀಗ ಅವಿನಾಶಿ ಜ್ಞಾನ ಧನದ ಮೂಲಕ ಬಹಳಷ್ಟು ಶ್ರೀಮಂತರಾಗುತ್ತಿದ್ದೀರಾ. ಎಷ್ಟು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ನೀವು ಬಹಳಷ್ಟು ಶ್ರೀಮಂತರಾಗುತ್ತೀರಾ. ಅಂದರೆ ಯಾರು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರು ಬಹಳಷ್ಟು ಶ್ರೀಮಂತರಾಗುತ್ತಾರೆ. ಆದರೆ ಹೊಸ ಜಗತ್ತಿನಲ್ಲಿ ನಾವು ಶ್ರೀಮಂತರಾಗುತ್ತೇವೆ. ನಿಮಗೆ ಗೊತ್ತಿದೆ, ನಾವು ಏನೆಲ್ಲವನ್ನು ಮಾಡುತ್ತಿದ್ದೇವೋ ಅದು ಭವಿಷ್ಯದ ಹೊಸ ಜಗತ್ತಿಗೋಸ್ಕರ ಆಗಿದೆ. ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಹಳೆಯ ಜಗತ್ತಿನ ವಿನಾಶವನ್ನು ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಕಲ್ಪದ ಮೊದಲಿನ ಉದಾಹರಣೆಯಂತೂ ಇದೆ ತಾನೆ. ಕಲ್ಪದ ಮೊದಲಿನಂತೆ ಈಗ ಪುನಃ ಪರಮಾತ್ಮ ತಂದೆ ಬಂದಿದ್ದಾರೆ. ಮಕ್ಕಳಾದ ನೀವೇ ತಂದೆಯನ್ನು ನೋಡುತ್ತೀರಾ ಮತ್ತು ನಾಟಕದ ಎಲ್ಲಾ ದೃಶ್ಯವನ್ನು ನೋಡುತ್ತೀರಾ. ಪ್ರಾಕೃತಿಕ ವಿಕೋಪ ಕೂಡ ನಡೆಯಲೇಬೇಕು. ಭೂಕಂಪ ಆಯಿತು ಅಂದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಭಾರತದಲ್ಲಿ ಎಷ್ಟೊಂದು ಭೂಕಂಪ ಆಗುತ್ತದೆ. ನಾವೀಗ ಹೇಳುತ್ತೇವೆ ಇದೆಲ್ಲವೂ ಆಗಲೇಬೇಕು. ಕಲ್ಪದ ಮೊದಲೂ ಕೂಡ ಈ ರೀತಿ ವಿನಾಶ ಆಗಿತ್ತು.
ಆದ್ದರಿಂದ ಹೇಳುತ್ತಾರೆ ಚಿನ್ನದ ದ್ವಾರಿಕೆ ಕೆಳಗಡೆ ಹೋಗಿಬಿಟ್ಟಿದೆ ಎಂದು. ಮಕ್ಕಳಾದ ನೀವು ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. 5000 ವರ್ಷದ ಮೊದಲು ಕೂಡ ಈ ಜ್ಞಾನ ನಮಗೇ ಸಿಕ್ಕಿತ್ತು. 5000 ವರ್ಷದ ಮೊದಲು ಪರಮಾತ್ಮ ತಂದೆಯ ಮೂಲಕ ಈ ಜ್ಞಾನವನ್ನು ನಾವು ಪಡೆದುಕೊಂಡಿದ್ದೆವು. ಇದರಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಪ್ರತಿ 5000 ವರ್ಷದ ನಂತರ ತಂದೆಯ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. 5000 ವರ್ಷದ ಮೊದಲೂ ಕೂಡ ಬಾಬಾ ನಾವು ನಿಮ್ಮ ಮೂಲಕ ಆಸ್ತಿಯನ್ನು ಪಡೆದುಕೊಂಡಿದ್ದೆವು. ನಾವು ಅನೇಕ ಬಾರಿ ನಿಮ್ಮ ಮೂಲಕ ಆಸ್ತಿಯನ್ನು ಪಡೆದುಕೊಂಡಿದ್ದೆವು. ಎಷ್ಟು ಬಾರಿ ಆಸ್ತಿಯನ್ನು ಪಡೆದುಕೊಂಡಿದ್ದೆವು ಎಂದು ಲೆಕ್ಕವನ್ನು ಮಾಡಲು ಸಾಧ್ಯ ಇಲ್ಲ. ಎಷ್ಟು ಬಾರಿ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ, ನಂತರ ನೀವೇ ಬಡವರಾಗುತ್ತೀರಾ. ನಾಟಕದ ಪ್ಲಾನ್ನ ಅನುಸಾರ ಈ ಎಲ್ಲಾ ಮಾತನ್ನು ನೀವೇ ಬರೆಯುತ್ತೀರಾ. ನಾಟಕ ಅನ್ನುವ ಅಕ್ಷರವನ್ನು ಹೇಳುವುದಿಲ್ಲ. ನಾಟಕದ ಪ್ಲಾನ್ ತನ್ನದೇ ಆದ ಪ್ಲಾನ್ ಆಗಿದೆ. ನೀವೀಗ ಹೇಳುತ್ತೀರಾ ನಾಟಕದ ಪ್ಲಾನ್ನ ಅನುಸಾರ ನಾವೀಗ ಪುನಃ 5000 ವರ್ಷದ ಮೊದಲಿನಂತೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಕಲ್ಪದ ಮೊದಲು ಯಾರು ಯಾವ ಕರ್ತವ್ಯವನ್ನು ಮಾಡಿದ್ದರು, ಈಗಲೂ ಕೂಡ ಶ್ರೀಮತದಂತೆ ಅವರು ಆ ಕಾರ್ಯವನ್ನು ಮಾಡುತ್ತಿದ್ದಾರೆ. ಶ್ರೀಮತದ ಮೂಲಕ ನೀವು ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಶಿವಶಕ್ತಿ ಅನ್ನುವ ಹೆಸರೂ ಕೂಡ ಇದೆ ತಾನೆ. ನೀವೆಲ್ಲರೂ ಶಿವಶಕ್ತಿಯರು, ದೇವಿಯರಾಗಿದ್ದೀರಾ. ಮಂದಿರದಲ್ಲಿ ಆ ದೇವಿಯರ ಪೂಜೆ ಕೂಡ ನಡೆಯುತ್ತದೆ. ನೀವೆಲ್ಲರೂ ದೇವಿಯರಾಗಿದ್ದೀರಾ. ನೀವು ಪುನಃ ವಿಶ್ವದಲ್ಲಿ ರಾಜ್ಯವನ್ನು ಆಳುತ್ತೀರಾ. ಇಡೀ ವಿಶ್ವದ ರಾಜ್ಯವನ್ನು ನೀವೇ ಪಡೆದುಕೊಳ್ಳುತ್ತೀರಾ. ಜಗದಂಬೆಯನ್ನು ನೋಡಿ, ಎಷ್ಟೊಂದು ಜಗದಂಬೆಯ ಪೂಜೆ ನಡೆಯುತ್ತದೆ. ಜಗದಂಬೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಹಾಗೆ ನೋಡಿದರೆ ಜಗದಂಬೆ ಒಬ್ಬರೇ ಆಗಿದ್ದಾರೆ. ಅದೇ ರೀತಿ ಪರಮಾತ್ಮ ಶಿವತಂದೆ ಒಬ್ಬರೇ ಆಗಿದ್ದಾರೆ. ನೀವು ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಆದ್ದರಿಂದ ನಿಮ್ಮ ಪೂಜೆ ನಡೆಯುತ್ತದೆ. ಅನೇಕ ಜನ ದೇವಿಯರಿದ್ದಾರೆ. ಲಕ್ಷ್ಮಿಗೆ ಎಷ್ಟೊಂದು ಪೂಜೆಯನ್ನು ಮಾಡುತ್ತಾರೆ. ದೀಪಾವಳಿಯ ದಿನದಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಮಹಾಲಕ್ಷ್ಮಿ ಹೆಡ್ ಆಗಿದ್ದಾರೆ. ಮಹಾರಾಜ ಮಹಾರಾಣಿ ಇಬ್ಬರನ್ನೂ ಸೇರಿಸಿ ಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಮಹಾರಾಜ ಮಹಾರಾಣಿ ಇಬ್ಬರನ್ನೂ ಸೇರಿಸಿ ಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಅಂದರೆ ಮಹಾಲಕ್ಷ್ಮಿಯಲ್ಲಿ ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರೂ ಕೂಡ ಸಮಾವೇಶ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಾವು ಕೂಡ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಿದ್ದೆವು. ಧನವೃದ್ಧಿಯಾದರೆ ತಿಳಿದುಕೊಳ್ಳುತ್ತಿದ್ದೆವು ಮಹಾಲಕ್ಷ್ಮಿ ಕೃಪೆಯನ್ನು ತೋರಿಸಿದರು ಎಂದು. ಕೇವಲ ಪ್ರತಿ ವರ್ಷ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಾರೆ. ಒಳ್ಳೆಯದು. ಲಕ್ಷ್ಮಿಯ ಮೂಲಕ ಹಣವನ್ನು ಬೇಡುತ್ತೀರಾ? ದೇವಿಯ ಮೂಲಕ ಏನನ್ನು ಬೇಡುತ್ತೀರಾ? ಸಂಗಮ ಯುಗದಲ್ಲಿ ದೇವಿಯರಾದ ನಿಮ್ಮ ಮೂಲಕ ಸ್ವರ್ಗದ ವರದಾನ ಸಿಗುತ್ತದೆ. ಸಂಗಮ ಯುಗದ ದೇವಿಯರಾದ ನೀವು ಸ್ವರ್ಗದ ವರದಾನವನ್ನು ನೀಡುವಂತವರಾಗಿದ್ದೀರಾ.
ದೇವಿಯರ ಮೂಲಕ ಸ್ವರ್ಗದ ಎಲ್ಲಾ ಮನೋಕಾಮನೆ ಪೂರ್ಣ ಆಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ನೀವೆಲ್ಲರೂ ದೇವಿಯರಾಗಿದ್ದೀರಾ. ಮನುಷ್ಯರಿಗೆ ಜ್ಞಾನವನ್ನು ದಾನವಾಗಿ ನೀಡುತ್ತೀರಾ. ಜ್ಞಾನವನ್ನು ದಾನವಾಗಿ ನೀಡಿ ಅವರ ಎಲ್ಲಾ ಕಾಮನೆಯನ್ನು ಪೂರ್ಣ ಮಾಡುತ್ತೀರಾ. ಕಾಯಿಲೆ ಬಂದಾಗಲೂ ಕೂಡ ದೇವಿ ಈ ಕಾಯಿಲೆಯನ್ನು ಸರಿಪಡಿಸಿ ಎಂದು ಕೇಳುತ್ತಾರೆ. ದೇವಿ ನಮ್ಮ ರಕ್ಷಣೆಯನ್ನು ಮಾಡಿ ಎಂದು ಬೇಡುತ್ತಾರೆ. ಅನೇಕ ಪ್ರಕಾರದ ದೇವಿಯರಿದ್ದಾರೆ. ನೀವು ಸಂಗಮ ಯುಗದ ಶಿವಶಕ್ತಿ ದೇವಿಯರಾಗಿದ್ದೀರಾ. ನೀವು ಸ್ವರ್ಗದ ವರದಾನವನ್ನು ನೀಡುತ್ತೀರಾ. ತಂದೆ ಕೂಡ ಸ್ವರ್ಗದ ವರದಾನವನ್ನು ನೀಡುತ್ತಾರೆ. ಮಕ್ಕಳಾದ ನೀವು ಕೂಡ ಸ್ವರ್ಗದ ವರದಾನವನ್ನು ನೀಡುತ್ತೀರಾ. ಮಹಾಲಕ್ಷ್ಮಿಯನ್ನು ತೋರಿಸುತ್ತಾರೆ. ನಾರಾಯಣನನ್ನು ಗುಪ್ತ ಮಾಡಿಬಿಟ್ಟಿದ್ದಾರೆ. ತಂದೆ ಮಕ್ಕಳಾದ ನಿಮ್ಮ ಪ್ರಭಾವವನ್ನು ಎಷ್ಟೊಂದು ಹೆಚ್ಚಿಸುತ್ತಾರೆ. 21 ಜನ್ಮಕ್ಕೋಸ್ಕರ ಸುಖದ ಎಲ್ಲಾ ಮನೋಕಾಮನೆಯನ್ನು ದೇವಿಯರಾದ ನೀವು ಪೂರ್ಣ ಮಾಡುತ್ತೀರಾ. ಲಕ್ಷ್ಮಿಯ ಮೂಲಕ ಹಣವನ್ನು ಬೇಡುತ್ತಾರೆ. ಹಣಕ್ಕೋಸ್ಕರ ಮನುಷ್ಯರು ಒಳ್ಳೆಯ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾರೆ. ನಿಮಗೆ ಪರಮಾತ್ಮ ತಂದೆ ಬಂದು ಇಡೀ ವಿಶ್ವದ ರಾಜ್ಯಭಾಗ್ಯವನ್ನು ನೀಡಿ ಪರಮಾತ್ಮ ತಂದೆ ನಿಮ್ಮನ್ನು ಇಡೀ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಿಮಗೆ ಅಪಾರ ಧನ ಸಂಪತ್ತನ್ನು ನೀಡುತ್ತಾರೆ. ಶ್ರೀಲಕ್ಷ್ಮಿ ಮತ್ತು ಶ್ರೀನಾರಾಯಣ ಇಬ್ಬರೂ ವಿಶ್ವಕ್ಕೆ ಮಾಲೀಕರಾಗಿದ್ದರು. ಈಗ ಎಲ್ಲರೂ ಕಂಗಾಲಾಗಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ರಾಜ್ಯವನ್ನು ನಾವು ಪಡೆದುಕೊಂಡಿದ್ದೆವು, ನಾವು ರಾಜ್ಯವನ್ನು ಆಳುತ್ತಿದ್ದೆವು. ನಂತರ ನಿಧಾನ ನಿಧಾನವಾಗಿ ಹೇಗೆ ನಾವು ಇಳಿಯುವ ಕಲೆಯಲ್ಲಿ ಬರುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನಿಮ್ಮ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ಸಮಯದಲ್ಲಿ ನೋಡಿ ನಿಮ್ಮ ಪರಿಸ್ಥಿತಿ ಏನಾಗಿದೆ. ಇದೇನು ಹೊಸ ಮಾತಲ್ಲ. ಪ್ರತಿ 5000 ವರ್ಷದ ನಂತರ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈಗ ಭಾರತ ದೇಶ ಎಷ್ಟೊಂದು ಕಂಗಾಲಾಗಿದೆ. ಈ ಜಗತ್ತು ರಾವಣ ರಾಜ್ಯ ಆಗಿದೆ. ಮೊದಲು ಭಾರತ ದೇಶ ನಂಬರ್ 1 ಶ್ರೇಷ್ಠ ದೇಶ ಆಗಿತ್ತು. ಈಗ ಭಾರತ ದೇಶ ಲಾಸ್ಟ್ ನಂಬರ್ನಲ್ಲಿ ಇದೆ. ಲಾಸ್ಟ್ ನಂಬರ್ಗೆ ಬರದೇ ಇದ್ದರೆ ಪುನಃ ನಂಬರ್ 1 ನಲ್ಲಿ ಬರಲು ಹೇಗೆ ಸಾಧ್ಯ? ಲೆಕ್ಕ ಅಂತೂ ಇದೆ ತಾನೆ. ನೀವು ಒಂದು ವೇಳೆ ತಾಳ್ಮೆಯಿಂದ ಕುಳಿತು ವಿಚಾರ ಸಾಗರ ಮಂಥನವನ್ನು ಮಾಡಿದರೆ ಎಲ್ಲಾ ಮಾತು ತನ್ನಷ್ಟಕ್ಕೆ ತಾನೇ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಇದೆಲ್ಲ ಎಷ್ಟೊಂದು ಮಧುರಾತಿ ಮಧುರ ಮಾತಾಗಿದೆ. ಈಗ ನೀವು ಸಂಪೂರ್ಣ ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಶಿಕ್ಷಣವನ್ನು ಕೇವಲ ಶಾಲೆಯಲ್ಲಿ ಮಾತ್ರ ಕಲಿಸಲಾಗುತ್ತದೆ. ಟೀಚರ್ ಪಾಠವನ್ನು ಕಲಿಸುತ್ತಾರೆ, ನಂತರ ಮನೆಯಲ್ಲಿ ಓದುವುದಕ್ಕೋಸ್ಕರ ಹೋಂವರ್ಕ್ ಅನ್ನು ನೀಡುತ್ತಾರೆ. ಮನೆಯಲ್ಲಿ ಶಿಕ್ಷಣವನ್ನು ಕಲಿಯಲು ಹೇಳುತ್ತಾರೆ, ಅದಕ್ಕೆ ಹೋಂವರ್ಕ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಮನೆಗೆ ಹೋಗುವುದಕ್ಕೋಸ್ಕರ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಡೀ ದಿನ ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ಶರೀರ ನಿರ್ವಹಣೆಯನ್ನು ನೀವು ಮಾಡಿಕೊಳ್ಳಲೇಬೇಕು ತಾನೆ. ಅಮೃತ ವೇಳೆಯ ಸಮಯದಲ್ಲಿ ಎಲ್ಲರಿಗೂ ಬಹಳಷ್ಟು ಪುರ್ಸೊತ್ತಿರುತ್ತದೆ. ಬೆಳಗ್ಗೆ ಬೆಳಗ್ಗೆ 2 ಗಂಟೆಗೆ ಅಥವಾ 3 ಗಂಟೆಗೆ ಎದ್ದು ಕುಳಿತು ಯೋಗವನ್ನು ಮಾಡುವುದು ಒಳ್ಳೆಯದು. ಬೆಳಗ್ಗೆ 2 ಗಂಟೆ ಅಥವಾ 3 ಗಂಟೆಯ ಸಮಯ ಬಹಳ ಒಳ್ಳೆಯ ಸಮಯ ಆಗಿದೆ. ಆ ಸಮಯದಲ್ಲಿ ಕುಳಿತು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಇನ್ನು ಈ ವಿಕಾರದ ಕಾರಣ ನಿಮಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖ ಪ್ರಾಪ್ತಿಯಾಗಿದೆ. ಈ ವಿಕಾರಗಳೇ ನಿಮಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡಿದೆ. ರಾವಣನನ್ನು ಸುಡುತ್ತಾರೆ, ಆದರೆ ಏಕೆ ರಾವಣನನ್ನು ಸುಡುತ್ತೇವೆ ಅನ್ನುವ ಮಾತಿನ ಅರ್ಥ ಯಾರಿಗೂ ಗೊತ್ತಿಲ್ಲ. ಕೇವಲ ಪರಂಪರೆಯಿಂದ ರಾವಣನನ್ನು ಸುಡುವಂತಹ ಪದ್ಧತಿ ನಡೆಯುತ್ತಾ ಬಂದಿದೆ. ನಾಟಕದ ಅನುಸಾರ ಇದೆಲ್ಲ ಫಿಕ್ಸ್ ಆಗಿದೆ. ರಾವಣನನ್ನು ಸುಡುತ್ತಾ ಬಂದಿದ್ದಾರೆ, ಆದರೆ ರಾವಣ ಸಾಯುವುದೇ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ ಯಾವಾಗ ರಾವಣನನ್ನು ಸುಡುವುದನ್ನು ನಿಲ್ಲಿಸುತ್ತಾರೆ ಎಂದು. ಈಗ ಮಕ್ಕಳಾದ ನೀವು ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ಈಗ ನಮಗೆ ಆಸ್ತಿ ಸಿಗುತ್ತದೆ. ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಎಲ್ಲರೂ ಅನಾಥರಾಗಿ ಬಿಟ್ಟಿದ್ದಾರೆ. ಯಾವ ಪರಮಾತ್ಮ ತಂದೆ ಭಾರತ ದೇಶವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೋ ಆ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಏಣಿಯನ್ನು ಇಳಿಯುತ್ತಾ ತಮೋ ಪ್ರಧಾನರಾದಾಗ ಪುನಃ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಆದರೆ ಯಾರೂ ತಮ್ಮನ್ನು ತಾವು ತಮೋ ಪ್ರಧಾನರು ಎಂದು ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಸಂಪೂರ್ಣ ವೃಕ್ಷ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿದೆ. ಈ ಸಮಯದಲ್ಲಿ ಸತೋ ಪ್ರಧಾನ ಆತ್ಮರು ಒಬ್ಬರೂ ಇಲ್ಲ. ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಸತೋ ಪ್ರಧಾನ ಆತ್ಮರು ಇರುತ್ತಾರೆ. ಈಗ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಿಮ್ಮನ್ನು ಅಜ್ಞಾನದ ನಿದ್ದೆಯಿಂದ ಜಾಗೃತರನ್ನಾಗಿ ಮಾಡುತ್ತಾರೆ. ನೀವು ಪುನಃ ಅನ್ಯರನ್ನು ಜಾಗೃತರನ್ನಾಗಿ ಮಾಡುತ್ತೀರಾ ಮತ್ತು ನೀವು ಸ್ವಯಂ ಜಾಗೃತರಾಗಿ ಇರುತ್ತೀರಾ. ಹೇಗೆ ಮನುಷ್ಯರು ಸತ್ತಾಗ ಅವರ ಹೆಸರಿನಲ್ಲಿ ದೀಪವನ್ನು ಹಚ್ಚಿ ಇಡುತ್ತಾರೆ, ಏಕೆಂದರೆ ಆತ್ಮ ಹೋಗುವಾಗ ಆ ಆತ್ಮಕ್ಕೆ ಪ್ರಕಾಶ ಸಿಗಬೇಕು, ಅಂದರೆ ಆತ್ಮಕ್ಕೆ ಹೋಗುವಾಗ ಕತ್ತಲಾಗಬಾರದು, ಬೆಳಕಿರಬೇಕು ಎಂದು ದೀಪವನ್ನು ಹಚ್ಚುತ್ತಾರೆ. ಇದೆಲ್ಲ ಘೋರವಾದ ಅಂಧಕಾರ ಆಗಿದೆ. ಆತ್ಮರಂತೂ ತಮ್ಮ ಮನೆಗೆ ವಾಪಸ್ ಹೋಗಲು ಸಾಧ್ಯ ಇಲ್ಲ. ಬಲೆ ದುಃಖದಿಂದ ಮುಕ್ತ ಆಗಬೇಕು ಎಂದು ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ಆದರೆ ಒಬ್ಬರೂ ಕೂಡ ದುಃಖದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ. ಯಾವ ಮಕ್ಕಳು ಪುರುಷೋತ್ತಮ ಸಂಗಮಯುಗದ ಸ್ಮೃತಿಯಲ್ಲಿ ಇರುತ್ತಾರೋ ಅವರು ಜ್ಞಾನರತ್ನವನ್ನು ದಾನವಾಗಿ ನೀಡದೆ ಹಾಗೇ ಇರಲು ಸಾಧ್ಯ ಇಲ್ಲ. ಹೇಗೆ ಮನುಷ್ಯರು ಪುರುಷೋತ್ತಮ ಮಾಸದ ಸಮಯದಲ್ಲಿ ಬಹಳಷ್ಟು ದಾನ ಪುಣ್ಯವನ್ನು ಮಾಡುತ್ತಾರೆ, ಅದೇ ರೀತಿ ಈ ಪುರುಷೋತ್ತಮ ಸಂಗಮಯುಗದ ಸಮಯದಲ್ಲಿ ನೀವು ಜ್ಞಾನರತ್ನವನ್ನು ದಾನವಾಗಿ ನೀಡಬೇಕು. ನಿಮಗೆ ಗೊತ್ತಿದೆ, ಸ್ವಯಂ ಪರಂಪಿತಾ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಲ್ಲಿ ಶ್ರೀಕೃಷ್ಣನ ಮಾತಿಲ್ಲ.
ಶ್ರೀಕೃಷ್ಣ ಸತ್ಯಯುಗದ ಮೊದಲನೇ ರಾಜಕುಮಾರ ಆಗಿದ್ದಾರೆ. ಅಂದ ಮೇಲೆ ಪುನಃ ಶ್ರೀಕೃಷ್ಣ ಪುನರ್ಜನ್ಮದಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ನೀವೀಗ ತ್ರಿಕಾಲದರ್ಶಿಗಳಾಗುತ್ತೀರಾ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ತ್ರಿಕಾಲದರ್ಶಿಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಪರಮಾತ್ಮ ತಂದೆಗೆ ಮಾತ್ರ ಗೊತ್ತಿದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಭಗವಂತ ಎಂದು ಗಾಯನ ಇದೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಹೆವನ್ಲಿ ಗಾಡ್ ಫಾದರ್ ಅನ್ನುವ ಶಬ್ದ ಎಷ್ಟೊಂದು ಸ್ಪಷ್ಟವಾಗಿದೆ. ಸ್ವರ್ಗವನ್ನು ರಚನೆ ಮಾಡುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಶಿವ ಜಯಂತಿಯನ್ನು ಎಲ್ಲರೂ ಆಚರಣೆ ಮಾಡುತ್ತಾರೆ. ಆದರೆ ಶಿವ ತಂದೆ ಯಾವಾಗ ಬಂದರು, ಶಿವ ತಂದೆ ಯಾವಾಗ ಬಂದು ಏನನ್ನು ಮಾಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಜಯಂತಿಯ ಅರ್ಥದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಪುನಃ ಜಯಂತಿಯನ್ನು ಆಚರಣೆ ಮಾಡಿ ಏನನ್ನು ಮಾಡಲು ಸಾಧ್ಯ? ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ಸಮಯದಲ್ಲಿ ಮಕ್ಕಳಾದ ನೀವು ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಪುನಃ ಬೇರೆ ಯಾವ ಸಮಯದಲ್ಲೂ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮಗೆ ಗೊತ್ತಿರುವುದಿಲ್ಲ. ಪುನಃ ಯಾವಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ನೀವು ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತೀರಾ. 84 ಜನ್ಮದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಸ್ಮೃತಿ ಈಗ ನಿಮಗೆ ಬಂದಿದೆ. ಭಕ್ತಿ ಮಾರ್ಗ ಅಂದರೆ ಏನು? ಭಕ್ತಿಯ ಮೂಲಕ ಏನೂ ಸಿಗುವುದಿಲ್ಲ. ಎಷ್ಟೊಂದು ಜನ ಭಕ್ತರು ಗುಂಪಿನಲ್ಲಿ ಪೆಟ್ಟನ್ನು ತಿನ್ನಲು ಹೋಗುತ್ತಾರೆ. ಪರಮಾತ್ಮ ತಂದೆ ಈ ಎಲ್ಲಾ ಮಾತಿನಿಂದ ನಿಮ್ಮನ್ನು ಮುಕ್ತ ಮಾಡಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ನಾವು ಶ್ರೀಮತದಂತೆ ಪುನಃ ಭಾರತ ದೇಶವನ್ನು ಶ್ರೇಷ್ಠ ದೇಶವನ್ನಾಗಿ ಮಾಡುತ್ತಿದ್ದೇವೆ. ಶ್ರೀಮತದಂತೆ ನಡೆದು ನಾವು ಶ್ರೇಷ್ಠರಾಗುತ್ತೇವೆ. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯ ಮೂಲಕ ನಮಗೆ ಶ್ರೀಮತ ಸಿಗುತ್ತದೆ. ಅಂದ ಮೇಲೆ ಈಗ ನೀವು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ನಾವು ಯಾರಾಗಿದ್ದೆವು, ಪುನಃ ಈಗ ನಾವು ಯಾರಾಗಿದ್ದೇವೆ, ಪುನಃ ಈಗ ನಾವು ಏನಾಗಲು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಒಂದು ವೇಳೆ ಮಕ್ಕಳು ಫೇಲ್ ಆದರೆ ಪರಮಾತ್ಮ ತಂದೆಗೆ ಸಮಾಚಾರವನ್ನು ತಿಳಿಸಬೇಕು. ಆಗ ಪರಮಾತ್ಮ ತಂದೆ ಪುನಃ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಪುನಃ ಎದ್ದು ನಿಲ್ಲಲು ಎಚ್ಚರಿಕೆಯನ್ನು ತಂದೆ ನೀಡುತ್ತಾರೆ. ಫೇಲ್ ಆದ ತಕ್ಷಣ ಎಂದೂ ಕೂಡ ಹಾಗೆ ಕುಳಿತುಕೊಳ್ಳಬಾರದು, ಪುನಃ ಎದ್ದು ನಿಲ್ಲಬೇಕು. ಕಾಯಿಲೆಗೆ ಔಷಧಿಯನ್ನು ತೆಗೆದುಕೊಳ್ಳಬೇಕು. ಸರ್ಜನ್ ಅಂತೂ ಕುಳಿತಿದ್ದಾರೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, 5ನೇ ಅಂತಸ್ತಿನಿಂದ ಕೆಳಗಡೆ ಬೀಳುವುದಕ್ಕೂ 2ನೇ ಅಂತಸ್ತಿನಿಂದ ಕೆಳಗಡೆ ಬೀಳುವುದಕ್ಕೂ ಅಂತರ ಅಂತೂ ಇದೆ ತಾನೆ. ಕಾಮ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುವುದು ಅಂದರೆ 5ನೇ ಅಂತಸ್ತಿನಿಂದ ಕೆಳಗಡೆ ಬಿದ್ದಂತೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕಾಮ ವಿಕಾರ ಮಹಾಶತ್ರು ಆಗಿದೆ. ಕಾಮ ವಿಕಾರ ನಿಮ್ಮನ್ನು ಪತಿತರನ್ನಾಗಿ ಮಾಡಿದೆ. ಈಗ ನೀವು ಪುನಃ ಪಾವನರಾಗಿ.
ಪತಿತ ಪಾವನ ತಂದೆ ಬಂದು ನಿಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ನಿಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ. ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಸಮಯ ಇದಾಗಿದೆ. ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಸಂಗಮ ಯುಗ ಇದಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಈಗ ಪರಮಾತ್ಮ ತಂದೆ ಸಸಿಯನ್ನು ನೆಡುತ್ತಿದ್ದಾರೆ. ನಂತರ ಪುನಃ ವೃಕ್ಷ ದೊಡ್ಡದಾಗುತ್ತಾ ಹೋಗುತ್ತದೆ. ಈ ಸಂಗಮ ಯುಗದಲ್ಲೇ ವೃಕ್ಷ ಬೆಳೆಯುತ್ತಾ ಹೋಗುತ್ತದೆ. ಬ್ರಾಹ್ಮಣರ ವೃಕ್ಷ ಈಗ ವೃದ್ಧಿಯಾಗುತ್ತದೆ. ನಂತರ ಸೂರ್ಯವಂಶಿ ಚಂದ್ರವಂಶಿ ಮನೆತನದಲ್ಲಿ ಬಂದು ನೀವು ಸುಖವನ್ನು ಅನುಭವ ಮಾಡುತ್ತೀರಾ. ಎಷ್ಟೊಂದು ಸಹಜ ರೂಪದಲ್ಲಿ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸಲಾಗುತ್ತದೆ. ಒಳ್ಳೆಯದು. ನಿಮಗೆ ಒಂದು ವೇಳೆ ಮುರುಳಿ ಸಿಗದೇ ಇದ್ದರೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಶಿವ ತಂದೆ ಬ್ರಹ್ಮನ ತನುವಿನ ಮೂಲಕ ನನಗೆ ತಿಳಿಸುತ್ತಿದ್ದಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ವಿಷ್ಣುವಿನ ಮನೆತನದಲ್ಲಿ ಬರುತ್ತೀರಾ ಎಂದು ತಂದೆ ತಿಳಿಸುತ್ತಿದ್ದಾರೆ ಅನ್ನುವ ಮಾತನ್ನು ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಎಲ್ಲದಕ್ಕೂ ಆಧಾರ ಪುರುಷಾರ್ಥ ಆಗಿದೆ. ಕಲ್ಪ ಕಲ್ಪದಲ್ಲಿ ಯಾವ ಪುರುಷಾರ್ಥವನ್ನು ನೀವು ಮಾಡಿದ್ದೀರೋ ಪುನಃ ಅದೇ ಪುರುಷಾರ್ಥ ನಡೆಯುತ್ತದೆ. ಅರ್ಧ ಕಲ್ಪ ನೀವು ದೇಹಾಭಿಮಾನಕ್ಕೆ ವಶ ಆಗಿದ್ದೀರಿ. ಈಗ ಆತ್ಮ ಅಭಿಮಾನಿ ಆಗುವುದಕ್ಕೋಸ್ಕರ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಈ ಜ್ಞಾನದ ಶಿಕ್ಷಣ ಸಹಜ ಆಗಿದೆ. ಮುಖ್ಯ ಮಾತು ಅಂದರೆ ಪಾವನ ಆಗುವಂತಹ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ಮರೆಯುವುದು ಇದು ಬಹಳ ದೊಡ್ಡ ತಪ್ಪಾಗಿದೆ. ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ನೀವು ತಂದೆಯನ್ನು ಮರೆಯುತ್ತೀರಾ. ಶರೀರ ನಿರ್ವಹಣೆಗೋಸ್ಕರ ಬಲೆ ನೀವು 8 ಗಂಟೆ ಕೆಲಸವನ್ನು ಮಾಡಿ, ಇನ್ನು 8 ಗಂಟೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಿ. ಆದರೆ ಬೇಗ ಅಂತಹ ಸ್ಥಿತಿ ರೂಪಿತ ಆಗುವುದಿಲ್ಲ. ಅಂತ್ಯದಲ್ಲಿ ಯಾವಾಗ ಅಂತಹ ಸ್ಥಿತಿ ರೂಪಿತ ಆಗುತ್ತದೆಯೋ ಆಗ ವಿನಾಶ ಆಗುತ್ತದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡ ನಂತರ ನೀವು ಈ ಶರೀರದಲ್ಲಿ ಇರಲು ಸಾಧ್ಯ ಇಲ್ಲ. ನಂತರ ಈ ಶರೀರದಿಂದ ನೀವು ಮುಕ್ತ ಆಗುತ್ತೀರಾ. ಏಕೆಂದರೆ ಆತ್ಮ ಪವಿತ್ರ ಆಗಿ ಬಿಡುತ್ತದೆ ತಾನೆ. ಯಾವಾಗ ನಂಬರ್ ವಾರಾಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಯುದ್ಧ ಪ್ರಾರಂಭ ಆಗುತ್ತದೆ. ಅಲ್ಲಿಯವರೆಗೂ ರಿಹರ್ಸಲ್ ನಡೆಯುತ್ತಿರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಪುರುಷೋತ್ತಮ ಮಾಸದಲ್ಲಿ ಅವಿನಾಶಿ ಜ್ಞಾನರತ್ನವನ್ನು ದಾನವಾಗಿ ನೀಡಬೇಕು. ಅಮೃತ ವೇಳೆಯ ಸಮಯದಲ್ಲಿ ಎದ್ದು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಶ್ರೀಮತದಂತೆ ನಡೆದು ಶರೀರ ನಿರ್ವಹಣೆಯನ್ನು ಮಾಡಿಕೊಳ್ಳುತ್ತಿದ್ದರೂ ಕೂಡ ಪರಮಾತ್ಮ ತಂದೆ ಯಾವ ಹೋಂವರ್ಕ್ ಅನ್ನು ನೀಡಿದ್ದಾರೋ ಅವಶ್ಯವಾಗಿ ಆ ಹೋಂವರ್ಕ್ ಅನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಪುರುಷಾರ್ಥದಲ್ಲಿ ಎಂದು ಅಡೆತಡೆ ಬರಬಾರದು. ಒಂದು ವೇಳೆ ಪುರುಷಾರ್ಥದಲ್ಲಿ ಅಡೆತಡೆ ಬಂದು ನೀವು ಪುರುಷಾರ್ಥವನ್ನು ಮಾಡುವುದನ್ನು ನಿಲ್ಲಿಸಿದರೆ ತಂದೆಗೆ ಸಮಾಚಾರವನ್ನು ತಿಳಿಸಿ ತಂದೆಯ ಮೂಲಕ ಶ್ರೀಮತವನ್ನು ಪಡೆದುಕೊಳ್ಳಬೇಕು. ಸರ್ಜನ್ಗೆ ಎಲ್ಲಾ ಮಾತನ್ನು ತಿಳಿಸಬೇಕು. ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳುವಂತಹ ಸಮಯದಲ್ಲಿ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಇಂದಿನ ವರದಾನ ಆಗಿದೆ ಅಖಂಡ ಯೋಗದ ವಿಧಿಯ ಮೂಲಕ ಅಖಂಡ ಪೂಜ್ಯರಾಗುವಂತಹ ಶ್ರೇಷ್ಠ ಮಹಾನ್ ಆತ್ಮರಾಗಿ. ವರ್ತಮಾನ ಸಮಯದಲ್ಲಿ ಯಾರೆಲ್ಲ ಮಹಾನ್ ಆತ್ಮರು ಎಂದು ಹೇಳಿಸಿಕೊಳ್ಳುತ್ತಾರೋ ಅವರಿಗೆ ಅಖಂಡಾನಂದ ಅನ್ನುವ ಹೆಸರನ್ನು ಇಡುತ್ತಾರೆ. ಆದರೆ ಎಲ್ಲಾ ಮಾತಿನಲ್ಲೂ ನೀವು ಅಖಂಡ ಸ್ವರೂಪ ಆಗಿದ್ದೀರಾ. ಆನಂದದಲ್ಲೂ ಅಖಂಡ ಆನಂದ ನಿಮಗೆ ಇದೆ, ಸುಖದಲ್ಲೂ ಅಖಂಡ ಸುಖ ನಿಮಗೆ ಸಿಗುತ್ತದೆ. ಕೇವಲ ಸಂಘದೋಷದಲ್ಲಿ ಬರಬೇಡಿ. ಅನ್ಯರ ಅವಗುಣವನ್ನು ನೋಡುತ್ತಿದ್ದರು, ಅವಗುಣದ ಬಗ್ಗೆ ಕೇಳುತ್ತಿದ್ದರು ಅದನ್ನು don't care ಮಾಡಿ, ಅಂದರೆ ನಿರ್ಲಕ್ಷ್ಯ ಮಾಡಿ. ಆಗ ಈ ವಿಶೇಷತೆಯ ಮೂಲಕ ಅಖಂಡ ಯೋಗಿಗಳಾಗುತ್ತೀರಾ. ಯಾರು ಅಖಂಡ ಯೋಗಿಗಳಾಗಿದ್ದಾರೋ ಅವರೇ ಅಖಂಡ ಪೂಜ್ಯರಾಗುತ್ತಾರೆ. ಅಂದ ಮೇಲೆ ನೀವು ಇಂತಹ ಮಹಾನ್ ಆತ್ಮರಾಗಿದ್ದೀರಾ. ನೀವು ಅರ್ಧ ಕಲ್ಪಕ್ಕೋಸ್ಕರ ಸ್ವಯಂ ಪೂಜ್ಯ ಸ್ವರೂಪದಲ್ಲಿ ಸ್ಥಿತ ಆಗಿರುತ್ತೀರಾ ಮತ್ತು ಅರ್ಧ ಕಲ್ಪದವರೆಗೂ ನಿಮ್ಮ ಜಡಚಿತ್ರದ ಪೂಜೆ ಕೂಡ ನಡೆಯುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ದಿವ್ಯ ಬುದ್ಧಿ ಶಾಂತಿಯ ಶಕ್ತಿಗೆ ಆಧಾರ ಆಗಿದೆ. ದಿವ್ಯ ಬುದ್ಧಿಯೇ ಶಾಂತಿಯ ಶಕ್ತಿಗೆ ಆಧಾರ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ ಯಾರು ತಮ್ಮ ಸೂಕ್ಷ್ಮ ಶಕ್ತಿಯಾದಂತಹ ಮನಸ್ಸು ಬುದ್ಧಿಯನ್ನು ಹ್ಯಾಂಡಲ್ ಮಾಡುತ್ತಾರೋ ಅವರು ಅನ್ಯರನ್ನೂ ಕೂಡ ಹ್ಯಾಂಡಲ್ ಮಾಡಲು ಸಾಧ್ಯ. ಆದ್ದರಿಂದ ಸ್ವಯಂನ ಮೇಲೆ ನಿಯಂತ್ರಣಾ ಶಕ್ತಿಯನ್ನು ಇಟ್ಟುಕೊಂಡು, ರೂಲಿಂಗ್ ಪವರ್ ಅನ್ನು ಇಟ್ಟುಕೊಂಡು, ಅಂದರೆ ಆಳುವ ಶಕ್ತಿ ಉಳ್ಳವರಾಗಿ, ಯಥಾರ್ಥ ಹ್ಯಾಂಡ್ಲಿಂಗ್ ಪವರ್ ಉಳ್ಳವರಾಗಿ, ಯಾವಾಗ ಸ್ವಯಂನ ಮೇಲೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಇರುತ್ತದೆಯೋ ಆಗ ಹ್ಯಾಂಡ್ಲಿಂಗ್ ಪವರ್ ಬರುತ್ತದೆ. ಬಲೆ ಅಜ್ಞಾನಿ ಆತ್ಮರನ್ನು ಸೇವೆಯ ಮೂಲಕ ಹ್ಯಾಂಡಲ್ ಮಾಡಿ ಅಥವಾ ಬ್ರಾಹ್ಮಣ ಪರಿವಾರದ ಆತ್ಮರನ್ನು ಸ್ನೇಹದಿಂದ ಸಂಪನ್ನ ಆದಂತಹ ವ್ಯವಹಾರದಿಂದ ಹ್ಯಾಂಡಲ್ ಮಾಡಿ. ಬ್ರಾಹ್ಮಣ ಪರಿವಾರದವರ ಜೊತೆಗೆ ಸ್ನೇಹದಿಂದ ಸಂಪನ್ನ ಆದ ರೂಪದಲ್ಲಿ ವ್ಯವಹಾರವನ್ನು ಮಾಡಿ, ಸಂತುಷ್ಟತೆಯಿಂದ ಸಂಪನ್ನಾಗಿ ವ್ಯವಹಾರವನ್ನು ಮಾಡಿ. ಆಗ ಎರಡೂ ಕಡೆ ನಿಮಗೆ ಸಫಲತೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.